ಹಲೋ ಗುರುವೆ, ಹೇಗಿದ್ರಲ್ಲ? I hope ಎಲ್ಲ ಚೆನ್ನಾಗಿರ್ತದೆ. ಸೊ ಇನ್ನೊಂದು ಹೊಸ ವ್ಲಾಗಿಗೆ ಸುಸ್ವಾಗತ ಫ್ರಮ್ ಮುಂಬೈ ಗುರು. ಸೊ ಗುರು, ಇವಾಗ ಬೆಂಗಳೂರು ಇದು ಮುಂಬೈಗೆ ಬಂದಿದ್ದೆ ನಾನು. ಒಂದೆರಡು ದಿನ ಅಲ್ಲೇ ನಾನು ಸುತ್ತಾಡಿದೆ, ಒಂದು ವ್ಲಾಗ್ ಮಾಡಿದೆ ಗುರು ನಿನ್ನೆನು. ಇದು ಆ್ಯಂಟಿಲಿ ಅದು ಅದು ಇದ್ರದ್ದು, ಆದರೆ ಎದ್ರದ್ದು ವಾಯ್ಸ್ ಬಂದು ಬಂದೇ ಇಲ್ಲ. ಅದಕ್ಕೆ ಆ ವೀಡಿಯೋ ಸುಮ್ಮನೆ ವೇಸ್ಟಿಗೆ ವೇಸ್ಟು. ನೋಡ್ತೀನಿ, ಕ್ಲಿಪ್ಗಳು ಸಿಕ್ಕಿದ್ರೆ ಎತ್ತಿ ಇನ್ಸ್ಟಾಗ್ರಾಮ್ಗೆ ಹಾಕ್ತೀನಿ, ಅಲ್ಲೋಗಿ ಫಾಲೋ ಮಾಡಿಲ್ಲ ಅಂದರೆ ಫಾಲೋ ಮಾಡ್ಕೊಂಡು ನೋಡಿ. ಇಲ್ಲಾಂದ್ರೆ ಯಾಕಂದರೆ ಆ ವ್ಲಾಗ್ ಇವಾಗ ಹಾಕೋಕ್ಕಾಗಲ್ಲ, ಯಾಕಂದರೆ ಒಂಚೂರು ವಾಯ್ಸ್ ಇಲ್ಲ, ಬರೀ ಬೈಕ್ದೇ ವಾಯ್ಸ್ ಬರ್ತೈತೆ, ನಂದು ವಾಯ್ಸೇ ಬರ್ತಿಲ್ಲ, ಮೈಕ್ ಎಲ್ಲೋ ಹೊಂಟೋಗ್ಬಿಟ್ಟಿತ್ತು. ಇವಾಗ ಬರ್ತೈತಿಲ್ವಾ ಗೊತ್ತಿಲ್ಲ. ನಿನ್ನೆ ರಾತ್ರಿ ಕರೆಕ್ಟಾಗಿ ನಾನು ಫಿಕ್ಸ್ ಮಾಡಿದ್ದೀನಿ ಇಲ್ಲೇ ಮೈಕ್ನ, ಅದಕ್ಕೆ ಸೊ ಬರ್ತಾ ಇರ್ಬೇಕು ಅನ್ಕೊತೀನಿ ಇವಾಗ. ಅದಕ್ಕೆ ಗುರು, ಸೊ ನಿನ್ನೆ ಮಾಡಿದ ವ್ಲಾಗ್ ಸುಮ್ಮನೆ ವೇಸ್ಟ್ ಆಗೋಯ್ತು. ಸೊ ಇವತ್ತು ಒಂದು ಜೂಹು ಬೀಚ್ದು ಮಾಡಿಬಿಟ್ಟಿದ್ದೀನಿ ವ್ಲಾಗು, ಅದು ಬಿಡ್ತೀನಿ. ಅದಾದಮೇಲೆ ಇದು ಮುಂಬೈ ಟು ಬ್ಯಾಂಗ್ಳೂರ್ ಇವಾಗ ನಾನ್ ಸ್ಟಾಪ್, ಇದು ನಾನ್ ಸ್ಟಾಪೇ, ಬರುವಾಗ ನಾನ್ ಸ್ಟಾಪು, ಹೋಗುವಾಗ ನಾನ್ ಸ್ಟಾಪೇ. ಸೊ ನೋಡೋಣ ನೋಡೋಣ ಏನಾಗುತ್ತೆ ಅಂತ. ಸೊ ಇವಾಗ ಮುಂಬೈ ಸಿಟಿ ಇನ್ನೇನು ಕ್ರಾಸ್ ಮಾಡ್ತಿದ್ದೀನಿ, ಬ್ಯಾಂಡ್ರಾ ಹತ್ರದಿಂದ ಕ್ರಾಸ್ ಮಾಡಿ ಇವಾಗ ಆಚೆ ಹೋಗಿ ನವಿ ಮುಂಬೈಗೆ ಹೋಗಿ ಅಲ್ಲಿಂದ ಎಕ್ಸಿಟ್ ಹೊಡೆದು ಪುಣೆ. ಇಲ್ಲೂ ಎಕ್ಸ್ಪ್ರೆಸ್ ವೇ ಐತೆ. ನಕ್ಕೋ ಏನಪ್ಪ ಟ್ರಾಫಿಕ್ ಇದು, ಓಹೋ ದೇವರೇ, ಸಾವು ಮಾರಾಯ ಈ ಟ್ರಾಫಿಕಲ್ಲಿ. ಅಪ್ಪ ಇಷ್ಟೊಂದು ಟ್ರಾಫಿಕ್ಕು ಇಲ್ಲಿ ಮುಂಬೈಲಿ. ಥೂ, ಯಾರಪ್ಪ ಮುಂಬೈಯವರಪ್ಪ, ಬೇಗ ಇದನ್ನೆಲ್ಲ ಕ್ಲಿಯರ್ ಮಾಡ್ಸರಪ್ಪ. ಎಷ್ಟು ಟ್ರಾಫಿಕ್ಕು, ರೋಡ್ ಪೂರ್ತಿ ಆಟೋನೇ ಕಾಣ್ತೈತೆ ನೋಡಿ, ರೋಡ್ ಪೂರ್ತಿ ಆಟೋನೇ. ಯಪ್ಪ ಯಪ್ಪ ಯಪ್ಪ, ಇದ್ರ ಮೇಲೆ ಏನು ಹೋಗುತ್ತೆ ಟ್ರೈನಾ? ಇದ್ರ ಮೇಲೆ ಟ್ರೈನ್ ಹೋಗುತ್ತಾ ಗುರು? ನಕ್ಕ ಈ ಬ್ರಿಡ್ಜ್ ನೋಡಿ ಟ್ರೈನ್ಗೇನೆಲ್ಲ ಹೋಗ್ಬಿಟ್ರೆ ಹೊಡೆದೇ ಹೋಗ್ಬಿಡುತ್ತೆ ಅಂದ್ಕೊಳ್ಳಿ ಒಂದು ರೌಂಡು. ಒಟ್ನಾಗ ಏನೋ ಹೋಗುತ್ತೆ ಮೇಲ್ಗಡೆ, ಟ್ರೈನೆಲ್ಲ ಹೋಗಲ್ಲ. ಟ್ರೈನ್ ಹೋದರೆ ಮುರಿದೋಗುತ್ತೆ ಮೋಸ್ಟ್ಲಿ, ಸ್ಕೈ ವಾಕ್ ಇರಬೇಕು. ಅಪ್ಪ ಟ್ರಾಫಿಕ್ ನೋಡಿ ಗುರು, ಸಾವಿಗೆ ಸಾವು, ಫುಲ್ಲು ಟ್ರಾಫಿಕ್. ಈ ಟ್ರಾಫಿಕಲ್ಲಿ ಮಧ್ಯದವರು ಇವ್ರು ಬೇರೆ ಬರೋದು. ಅಪ್ಪ ಅಬ್ಬಬ್ಬಬ್ಬ.
Bye bye Mumbai, bye bye. ಆಮೇಲೆ ಸಿಗೋಣ. Bye bye Mumbai, bye bye, love you love you. ಓ ದೇವ್ರು, ಓ ಹೆಣ್ಮಗು ಹೆಣ್ಮಗು, ಬಾಯ್ ಬಾಯ್. ನೆಕ್ಸ್ಟ್ ನೆಕ್ಸ್ಟ್ ರೈಡಲ್ಲಿ ಸಿಗೋಣ, ಏನಂತೀರಾ? ಸೊ ಗುರು ಇವಾಗ ಹಂಡ್ರೆಡಲ್ಲಿ ಚಚ್ತಾ ಇರೋದೆ. ಸೊ ಗುರು ಮುಂಬೈ ಆಚೆ ಬಂದಾಯ್ತು. ಇವಾಗ ನೆಕ್ಸ್ಟ್ ಪುಣೆ, ಪನ್ವೇಲ್, ಹಾಂ ಪುಣೆ, ಅದು ಇನ್ನೊಂದು ಯಾವುದೋ ಊರದು, ಕೊಲ್ಹಾಪುರ್, ಹುಬ್ಳಿ, ದಾವಣಗೆರೆ, ಬೆಂಗಳೂರು. ಏನಂತೀರಾ? ಘಾಟ್ ಸೆಕ್ಷನ್ಸ್ ನೋಡಿ ಗುರು, ಸೈಕಾಗೈತೆ ಘಾಟ್ ಸೆಕ್ಷನ್ ಒಂದು ರೇಂಜಿಗೆ. ಆದರೆ ಈ ಟೈಮಲ್ಲಿ ಏನು ಗುರು, ಬಿಸಿಲು ಟೈಮಲ್ಲಿ ಬಂದಿದ್ದೀನಿ. ಇದು ಇದ್ರಲ್ಲಿ ಬರ್ಬೇಕಾಯ್ತು ನಾನು, ಅಂದರೆ ಹಾಂ ಸಮ್ ರೈನಿ ಸೀಸನಲ್ಲಿ, ಮಾನ್ಸೂನಲ್ಲಿ ಸೈಕಾಗಿರೋದು ಇವೆಲ್ಲ. ಏ ಡುಮ್ಮಿ ಡುಮ್ಮಿ, ನಾಳೆ ನೀನು ಆಯ್ತೀಯ ಮಮ್ಮಿ ಹೆಂಗೆ ಓಡಿಸ್ತಾ ಇದ್ರೆ ಡುಮ್ಮಿ, ಏನಂತೀರಾ? ಸೈಕಾಗೈತ ಆ ಹುಡುಗಿ ಡುಮ್ಮಿ ಹಿಂಗೆ ಓಡಿಸ್ತಾಳೆ ಕತ್ ಬಗ್ಸ್ಕೊಂಡು. ಎಷ್ಟೈತೆ ಗೊತ್ತಾ ಗುರು ಕರ್ವ್ಸ್ಗಳು, ಹಿಂಗೆ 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 ಹಿಂಗೆಲ್ಲ ಹಿಂಗೆ ಹಿಂಗೆ ಹಾವು ಹಾವು ಥರ ಐತೆ. ಅಲ್ಲಿ ಮೇಲೆ ಹತ್ತುತ್ತೀನಿ ಗುರು, ಮೇಲಿಂದ ವ್ಯೂ ತೋರಿಸ್ತೀನಿ ಬನ್ನಿ, ಕಲ್ದೋಗ್ಬಿಡ್ತೀರಾ. ಇಲ್ಲಿ ನೋಡಿ ಕಲ್ದೋಗ್ಬಿಡ್ತೀರಾ. ಮತ್ತೆ ಯಾರ ಜನ ಬರ್ತಾರೆ. ಏನಪ್ಪ ಮಾಡ್ತಿದ್ದೀರಾ ಇಲ್ಲೆಲ್ಲ ಜಾಮ್ ಮಾಡ್ಕೊಂಡು? ಸೈಕಾಗೈತೆ ಗುರು. ನೋಡಿ ಹಿಂಗೆ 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 ಕ್ಲಚ್ ಬಿಟ್ರೆ ನಾನು ಬಿದ್ದೋಯ್ತೀನಿ ಗುರು. ಸೈಕಾಗೈತೆ ಹಿಂಗೆ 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 ಕರ್ವ್ ಕರ್ವಲ್ಲೇ ಸೈಕಾಗೈತೆ. ಬನ್ನಿ ಅಲ್ಲೆಲ್ಲ ನಮ್ಮ ಮೇಲೆ ಹೋಗಿ ಒಂದು ಫೋಟೋ ಹಿಡ್ದು ಫಸ್ಟು ಸ್ಟೋರಿ ಚಚ್ಬಿಡೋಣ. ಅದಾದ್ಮೇಲೆ ನೋಡಿ ಹೆಂಗೈತೆ, ಸೈಕಾಗೈತೆ ಕರ್ವ್ಸ್ಗಳು. Step turn, oh fuck dude, ಸಾಕಾಗೈತೆ. ರಾತ್ರಿ ಹೊತ್ತು ಈ ಕಡೆಯಿಂದ ನಾನು ಬಂದಿರಲಿಲ್ಲ, ಬಂದು ನಾನು ಬಂದಿದ್ದೆ ಬೇರೆ ಕಡೆಯಿಂದ. ರಾತ್ರಿ ಹೊತ್ತು ಬಂದಿರ್ತೀನಿ, ಗೊತ್ತಾಗಿಲ್ಲ ಕತ್ಲಲ್ಲಿ. ಹಾಂ ಇದೇ ಕಡೆಯಿಂದಾನೇ ಬಂದಿದ್ದು, ಕತ್ಲಲ್ಲಿ ಗೊತ್ತಾಗಲಿಲ್ಲ ಅಷ್ಟೇ ನನಗೆ.
ಇಲ್ಲಿ ಯಾವುದೋ ದೇವಸ್ಥಾನ ಐತೆ. ಜೈ ಶ್ರೀರಾಮ್, ಜೈ ಶ್ರೀರಾಮ್, ಹರ ಹರ ಮಹಾದೇವ್. ಹೆಂಗಿದೆ? ಚಾಪ್ಲಾ ಚಾಪ್ಲಾ ಕೊಡ್ತೀನಿ, ಸ ಕರೆಕ್ಟಾಗಿ ಹೋಗು. ಇಡಿ ಬ್ರೋ, ಇರಿ ಬ್ರೋ, ಇರಿ ಬ್ರೋ, ನಂದೇ ಇಡಿ ಬ್ರೋ. ಹಾಂ ಇಡಿ ಬ್ರೋ. ಅಯ್ಯೋ ನಿನ್ನ ಹೋಗಲ್ಲ, ಏನಲ್ಲ ಮಾಡ್ತೀಯ ನೀನೊಳೆ ಮಾರಾಯ. ಸಕ್ಕತ್ತಾಗೈತೆ ಗುರು, ನಿಜ ಸೈಕಾಗೈತೆ. ನಮ್ಮ ಚಾರ್ಮುಡಿ ಘಾಟ್ಸ್ ನಾನು ಹೋಗಿಲ್ಲ, ಅದಕ್ಕೆ ಹೋಗಬೇಕು. ಅದು ಮಾನ್ಸೂನಲ್ಲಿ ಹೋಗೋಣ ಅಂತ ಪ್ಲ್ಯಾನು. ಓಹಿ ಹೆಂಗೈತೆ ನೋಡಿ ಗುರು ಇದು, ಅಪ್ಪೈತೆ ಫುಲ್ಲು. ಹಾಂ ಬಂದ ಇವನು ಯಾರೋ ಕ್ರೇಟ ಅವನು, ಆರ್ಸ್ಕೊಂಡು ಆರ್ಸ್ಕೊಂಡು ಬರ್ತಾನಪ್ಪ. ಇಲ್ಲೂ ಕ್ರೇಟ, ಅಲ್ಲೂ ಕ್ರೇಟ, ಬರೇ ಕ್ರೇಟನೇನಾ? ಅಲ್ಲಿ ಮೇಲೋಗಿ ಒಂದು ಫೋಟೋ ಹಿಡ್ದು ಹಾಕಿದ್ರೆ ಖುಷಿ ಆಗ್ಬಿಡ್ಬೇಕು. ಇವನ್ನ ಅಕ್ಕ ನೋಡಿದ್ರ ಜಾಗ ಬಿಡ್ತಾನ ಇವನ್ ನಿನಗೆ. ಇಲ್ಲಿ ಪೊಲೀಸ್ ಎಂತಕ್ಕಿದಾರೆ ಅಂತ ನಂಗೆ ಗೊತ್ತಾಗ್ತಿಲ್ಲ. ಇಲ್ಲಿ ಇವಾಗ ಟನಲ್ ಗಿನಲ್ ಬರ್ಬೋದು. ಹಾಂ ಹಿಂಗೆ ನಾನು ಬಂದಿದ್ದಿದ್ದು. ಅವ್ನು ನೋಡಿ ಪೊಲೀಸು ಮಂಗನ ಮಗ ಹೆಲ್ಮೆಟೇ ಹಾಕಿಲ್ಲ, ಬೇರೆಯವ್ರು ಫೈನ್ ಬೇರೆ ಹಾಕೋದಂತ. ಯಪ್ಪ ಈ ಕಾರ್ ನೋಡಿ ಗುರು, ಬಿದ್ದುಬಿಟ್ಟು ಹೆಂಗಾಗಿರೋದು. ಯಾವ ಕಡೆ ಹೋಗ್ಬೇಕು? ಈ ಕಡೆ ಹೋಗ್ಬೇಕು, ಅದು ಎಕ್ಸ್ಪ್ರೆಸ್ ವೇಗೆ ಹೋಗುತ್ತೆ. ಹಾಂ ಈ ಕಡೆನೇ ಬರಬೇಕು. ಹೆಂಗೋಯ್ತು ನೋಡಿ ಗುರು, ಸಾಕಾದಾಗೈತೆ. ಸೊ ಗುರು ಇವಾಗ ನೋಡಿ ಮ್ಯಾಗಿ ತಿಂತಾ ಇದ್ದೀನಿ, ಮಧ್ಯಾಹ್ನ ಹನ್ನೆರಡು ಗಂಟೆ. ಪರವಾಗಿಲ್ಲ. ಸೊ ಮೌಂಟೇನಲ್ಲಿ ಮ್ಯಾಗಿ ತಿನ್ನೋಕ್ಕೆ ಮಜಾ, ಅದಕ್ಕೆ ಮ್ಯಾಗಿನೇ ತಿಂತಾ ಇದ್ದೀನಿ. ಹೈವೇಗೆ ಹೋದಾಗ ಊಟ ಮಾಡೋಣ. ಇವಾಗ ನಾಷ್ಟ ಇದೆ ಅಷ್ಟೇ, ಒಂದು ಗಂಟೆಗೆ ನಾಷ್ಟ. ಸೊ ಸಿಗೋಣ ಗುರು. ನನ್ನ ಗೋಪ್ರೋ ಚಾರ್ಜು ಖಾಲಿ ಆಯ್ತು ಇವಾಗ, ಇನ್ನೇನು ಸ್ವಿಚ್ ಆಫ್ ಆಗುತ್ತೆ. ಸೊ ಆಮೇಲೆ ಚಾರ್ಜ್ ಮಾಡ್ಕೊಂಡು ನಮ್ಮ ಕರ್ನಾಟಕದಲ್ಲಿ ಬ್ಲಾಗ್ ಮಾಡ್ತೀನಿ. ಓ ಗುರುವೇ, ಇವಾಗ ನಮಗೆ ನಮ್ಗೊಮ್ಮ ಕರ್ನಾಟಕ ರೈಡರ್ ಸಿಕ್ಕವ್ರೆ, ಕರ್ನಾಟಕದವ್ರು ಸಿಕ್ಕವ್ರೆ ಅಂದರೆ ರೈಡರು ಬಾ ಫೋಟೋ ಗಿಟೋ ತಗೋಣ ಅಂತ ಹೇಳಿದ್ರು. ಸೊ ಅದಕ್ಕೆ ಅಲ್ಲೇ ಇದ್ದಾರೆ ನೋಡಿ. ಒಂದು ಸ್ವಲ್ಪ ಕೂಳೆ ಕೊಡೋಣ ಟನಲ್ ಒಳಗಡೆ ಬನ್ನಿ. ಸೊ ಬನ್ನಿ, ಅವ್ರನ್ನ ಮೀಟ್ ಮಾಡಿಸ್ತೀನಿ. ಆಫ್ತಾಬ್ ಅನ್ನೋರು ಬಂದು ಹಿಂದೆಯಿಂದ ನನಗೆ ಹಾಯ್ ಬ್ರೋ ಹೇಗಿದ್ದೀರಾ ಹಂಗೆ ಹಿಂಗೆ ಅಂತ ಹೇಳಿದ್ರು. ಬನ್ನಿ ಮೀಟ್ ಮಾಡ್ಸೋಣ. ಗುರು ನಮಗೆ ಇದು ಆಫ್ತಾಬ್ ಅವ್ರು ಸಿಕ್ಕಿದ್ರು. ಸೊ ಇವರು ಬೆಳಗಾಂ ಅವರು, ಬೆಂಗಳೂರಲ್ಲೂ ಇರ್ತಿದ್ರು. ಸೊ ಹಂಗೆ ಮೀಟ್ ಮಾಡಿ ಅಂದರೆ ಇದು ಮಾಡಿದ್ರು, ಬನ್ನಿ ಬ್ರೋ ಜ್ಯೂಸ್ ಕುಡಿಯೋಣ ಇದರಲ್ಲಿ ಅಂತ ಕರೆದ್ರು. ನಾವು ಸರಿ ಆಯಿತು ಬನ್ನಿ, ನಾವೆಲ್ಲ ಎಲ್ಲ ಯಾವುದಕ್ಕೂ ಬೇಡ ಅನ್ನಲ್ಲ. ಸೊ ಇವರು ರೈಡರೇ, ಒಂದು ಏಳು ಎಂಟು ವರ್ಷದಿಂದ ರೈಡಿಂಗ್ ಮಾಡ್ತವ್ರೆ. ಇವ್ರದ್ದು ಗೊತ್ತಲ್ಲ ಯಾವುದಂತ ಇದು ಗಾಡಿ, ಎಕ್ಸ್ಪಲ್ ರ್ಯಾಲಿ ಎಡಿಷನ್ ಅದು. ಥೋ ನಾನು ರೈ ರೈಡಿಂಗ್ ಜಾಕೆಟ್ ತೊಗೊಂಬರ್ಬೇಕಾಯಿತು. ನಾನು ರೈಜೆ ಅದೆಲ್ಲ ಹಾಕೊಳ್ಳೋದೇ ಇಲ್ಲ ಗುರು, ರೈಡಿಂಗ್ ಜಾಕೆಟ್ಸು ಅದು ಇದು ಹಾಕೊಳ್ಳೋದೇ ಇಲ್ಲ. ನನಗೆ ಶೆಕೆ ಅಂದರೆ ಆಗ್ಬರಲ್ಲ ನಂಗೆ. ಅದಕ್ಕೆ ನಾನು ಇರೋ ಜಾಕೆಟೇ ಬಿಚ್ಚಿಕ್ಬಿಟ್ಟಿದ್ದೆ, ಶರ್ಟಲ್ಲಿ ಬರ್ತಿದ್ದೆ ಅವಾಗಿಂದ, ಇವಾಗ ಹಾಕೋಬಿಟ್ಟೆ ಸುಮ್ಮನೆ. ಅದು ಸನ್ರೈಸು ಡೈರೆಕ್ಟ್ ಸ್ಕಿನ್ ಮೇಲೆ ಬೀಳ್ತೈತೆ, ಕರ್ರೆ ಆಗ್ಬಿಡ್ತೈತೆ, ಕೈ ಕೈಯೆಲ್ಲ ಕರ್ರಗಾಗ್ಬಿಡುತ್ತೆ ಅದಕ್ಕೆ. ಸೊ ಹೈವೇಗೆ ಬಂದ್ವಿ. ಸೊ ಬನ್ನಿ, ಅವರು ಅಫ್ತಾಬು ಅಫ್ತಾಬ್ ಅಂತ ಅವ್ರು ಇನ್ಸ್ಟಾಗ್ರಾಮ್ I D ಕೊಟ್ಟಿರ್ತೀನಿ, ಅವ್ರದ್ದು ನೋಡಿ. ಅವ್ರ ಹತ್ರ ಐದಾರು ಬೈಕ್ ಇದೆ ಅಂತ ಹೇಳ್ತಾಯಿದ್ರು, ಮಾತಾಡ್ತಾಯಿದ್ರು. Z nine hundred eight hundred ಐತಂತೆ, S thousand R R ಇತ್ತಂತೆ ಏನೋ ಹೇಳಿದ್ರು. ಸೊ ನೋಡಿ, ಅವರ ಇನ್ಸ್ಟಾಗ್ರಾಮ್ ಅಕೌಂಟ್ ಫಾಲೋ ಮಾಡಿ. ಅವರು ಒಳ್ಳೆ ಕಂಟೆಂಟ್, ಲಡಾಖು, ನೇಪಾಲು, ಮನಾಲಿಗೆಲ್ಲ ಹೋಗಿ ಬಂದಿರೋರು. ಸೊ ಒಂದು ಸಜೆಸ್ಟ್ ಮಾಡ್ತೀನಿ ನೋಡಿ, ಅವ್ರದ್ದು ಚೆನ್ನಾಗಿರುತ್ತೆ. ನನಗೊಂದು ಪಾರ್ಟ್ನರ್ ಸಿಕ್ಕಿದ್ರು ಇವಾಗ ಬೆಳಗಾಂ ಗಂಟ. ಏಯ್ ತಾತ, ಸೊ ಅವ್ರು ನನಗೆ ಸೀನಿಯರ್ ಅಪ್ಪ, ಅವ್ರು ನನಗೆ ಸೀನಿಯರು. ಎಕ್ಸ್ಪಲ್ಸ್ ಐತಂತ ನಾನು ಪುಡಂಗಲ್ಲ, ಅವ್ರು ನನಗಿಂತ ಜ ಸಖತ್ ಸೀನಿಯರು. ಸೊ ಬನ್ನಿ ಇವಾಗ ಬೆಳಗಾಮು ಬೆಳಗಾವಿ ಗಂಟ ಎಲ್ಲಿಂದ ಗಂಟ ಚಚ್ಚಾದೆ. ಅವ್ರಿಗೆ ನನ್ನ ಗಾಡಿ ಸರ್ವಿಸ್ ಮಾಡಿಸ್ಬೇಕು ಗುರು, ಸರ್ವಿಸೇ ಮಾಡಿಸಿಲ್ಲ.
ಅಂದರೆ ಅವ್ರು ಪುಣೆಯಲ್ಲಿ ಇರ್ತಾರೆ ಇವಾಗ. ಹೇ ಆಟೋ ಇವರೆಲ್ಲ ಟೋಲೇ ಕಟ್ಟಲ್ಲ ಗುರು, ಹಂಗೆ ಹೋಯ್ತಾರೆ ನೋಡಿ. ಅಪ್ಪ ಶೆಕೆ ಶೆಕೆ, ಈ ಜಾಕೆಟ್ ಯಾಕಣ ಹಾಕೊಂಡು ನನ್ನ ಶರ್ಟೆಲ್ಲ ಚೆನ್ನಾಗಿತ್ತು, ನಮ್ಮಂಗೆ ಕರಿಯ ಆದರೂ ಪರವಾಗಿಲ್ಲ ಅಂತ. ಏ ಒಂದು ಬೈದ್ಬಿಡ್ತೀನಿ ಶಿಷ್ಯ, ಹೋಗ್ಬಿಡು ಸುಮ್ಮನೆ, ತಲೆ ಕೆಡಿಸ್ಬೇಡ ಇಲ್ಲಿ ಶೆಕೆಲ್ ಮೊದಲೇ. ಸಡನ್ನಾಗಿ ಬೆಳಗಾವಿಲಿ ಇದಾಯಿತು, ಮಳೆ ಸ್ಟಾರ್ಟ್ ಆಯಿತು. ಸೊ ಅದಕ್ಕೆ ಇವಾಗ ರೈನ್ ಪ್ಯಾಂಟ್ ಹಾಕೊಂಬಿಟ್ಟೆ ಪಟ್ಟಂತ. ಇವಾಗ ಗೋ ಗೋಪುರ ಬಿಚ್ಚಿಕ್ತೀನಿ. ಸೊ ಸಿಗೋಣ ಗುರು. ಸೊ ಗುರುವೇ, ಬ್ಯಾಟ್ರಿ ಇನ್ನೇನು ಖಾಲಿ ಆಗುತ್ತೆ. ಸೊ ಬೆಂಗಳೂರಿಗೆ ಬಂದಿದ್ದೀವಿ, ಪ್ರೂಫ್ ಬೇಕಾ? ಇಲ್ಲಿ ನೋಡಿ ಕಾಣಿಸುತ್ತಾನೆ. ಸೊ ಹದಿನೆಂಟು ಅವರ್ ತಗೊಂತು ಗುರು, ಹದಿನೆಂಟಿಂದ ಹತ್ತೊಂಬತ್ತು ಅವರ್ ತಗೊಂತು ಬೆಂಗಳೂರಿಗೆ ಬರೋಕ್ಕೆ. ಅಲ್ಲಿ ಮಳೆ ಬಂದಿತ್ತು, ಅದಕ್ಕೆ ನಾನು ಬಿಚ್ಚಿಕ್ಬಿಟ್ಟೆ. ಇಲ್ಲಿ ನೋಡಿ. ಮತ್ತು ಮುಂಬೈ ರೈಡ್ ಖರ್ಚೆಲ್ಲ ಎಷ್ಟಾಯಿತು ಅವೆಲ್ಲ ನಾನು ಹೇಳ್ತೀನಿ, ಅಂದರೆ ಹೇಳ್ತೀನಿ ಎಷ್ಟಾಯಿತು ಏನಂತ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ ಅದು. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ, ಅಷ್ಟೊತ್ತಿಗೆ bye bye, tata, see you. ಏನಂತೀರಾ?